ಆಷಾಢ ಏಕಾದಶಿ ಬಂದರೆ ಸಾಕು, ಪಂಡರಪುರಕ್ಕೆ ಭಕ್ತಿಯ ಹೊಳೆಯೇ ಹರಿಯುತ್ತದೆ. ಭಕ್ತರು ಕೈಯಲ್ಲಿ ತಂಬೂರಿ, ತಾಳ, ಹೆಗಲಿಗೆ ಡೋಲು ಕಟ್ಟಿಕೊಂಡು ಹಾಡುತ್ತಾ, ಕುಣಿಯುತ್ತಾ, ಕಸರತ್ತು ಮಾಡುತ್ತಾ ಪಾದಯಾತ್ರೆ ಮಾಡುವುದೇ ಚಂದ.
पाय कुठे चालले वाट काय
ಮಹಾರಾಷ್ಟ್ರದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ವಿಠ್ಠಲನಿಗೆ ಕರ್ನಾಟಕದ ಭಕ್ತರೇ ಹೆಚ್ಚು. ಉತ್ತರ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರ ಪ್ರದೇಶದಿಂದ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರ ದಂಡು ಹರಿದು ಬರುತ್ತಿದೆ. ಪಾದಯಾತ್ರೆ ಮಾಡುವುದೆಂದರೆ ಸುಮ್ಮನೆ ನಡೆದುಕೊಂಡು ಹೋಗುವುದಲ್ಲ. ಅಲ್ಲಿ ಭಕ್ತಿ ಇದೆ, ಶ್ರದ್ಧೆ ಇದೆ, ತನ್ಮಯತೆ ಇದೆ. ಶುದ್ಧ ಮನಸ್ಸಿನಿಂದ ದೇವರ ಜಪ ಮಾಡುತ್ತಾ, ಧ್ಯಾನ ಮಾಡುತ್ತಾ ಹೋಗುವುದು ವಾಡಿಕೆ. ಪಾದಯಾತ್ರೆಗೆ ಮುನ್ನ ಅದಕ್ಕೊಂದು ಟೈಮ್ ಟೇಬಲ್ ಸಿದ್ಧಪಡಿಸಿಕೊಳ್ಳಬೇಕು. ದಿನಕ್ಕೆ ಅಂದಾಜು 25 ಕಿಲೋಮೀಟರ್ ನಡೆಯುವುದು ಸಾಮಾನ್ಯ ರೂಢಿ. ಮಾರ್ಗ ಮಧ್ಯೆ ಆಯಾ ಊರಿನ ಭಕ್ತರು ಮಾಡಿದ ಪ್ರಸಾದ ಸ್ವೀಕರಿಸಿ ಕೆಲವು ಸ್ಥಳಗಳಲ್ಲಿ ತಂಗುತ್ತಾರೆ. ಮತ್ತೆ ನಸುಕಿನಲ್ಲಿ ಎದ್ದು ಹೊರಟರೆ ಸಂಜೆಯವರೆಗೂ ಪಾದಯಾತ್ರೆ ಸಾಗುತ್ತದೆ. ಭಜನೆ, ಕೀರ್ತನೆ, ಪಗಡೆಯಾಟ, ಕುಣಿತ, ಹಾಡು, ಸಂಗೀತ ಎಲ್ಲವೂ ಪಾದಯಾತ್ರೆಯ ಅನುಭವಗಳ ಮೂಲ. ಬರಿಗಾಲಲ್ಲಿ ನಡೆಯುವವರು, ಮರಗಾಲು ಕಟ್ಟಿಕೊಂಡು ನಡೆಯುವವರ ಸಾಧನೆ ಇನ್ನೂ ಅಚ್ಚರಿ. ಮಕ್ಕಳು, ಯುವಕರು, ಯುವತಿಯರು, ಮಹಿಳೆಯರು ಮಾತ್ರವಲ್ಲ, ವೃದ್ಧರೂ ಯಾತ್ರೆಯಲ್ಲಿ ಭಾಗಿಯಾಗುವುದು ವಿಠ್ಠಲನ ಮೇಲಿರುವ ಭಕ್ತಿಗೆ ಸಾಕ್ಷಿ. ಈ ಭಕ್ತರ ಜೊತೆ ಮುಂದೆ ಮುಂದೆ ಅಲಂಕೃತ ವಾಹನ, ಅದರ ಹಿಂದೆ ಸಿಂಗರಿಸಿದ ಎತ್ತಿನ ಜೋಡಿಗಳು ಸಾಗುತ್ತವೆ. ಹೋಗುವವರ ಸೇವೆ ಮಾಡುವ ಮೂಲಕ ಮತ್ತು ಅವರಿಗೆ ನೀರು, ಊಟ, ಉಪಹಾರ ಒದಗಿಸುವ ಮೂಲಕವೂ ಭಕ್ತರು ವಿಠ್ಠಲ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಪಾದಯಾತ್ರೆಗೆ ಜಾತಿಯ ಹಂಗಿಲ್ಲ. ಇದರಲ್ಲಿ ಒಂದೇ ಸಮುದಾಯದವರು ಪಾಲ್ಗೊಳ್ಳಲ್ಲ. ಬದಲಿಗೆ ಎಲ್ಲ ಸಮುದಾಯಗಳ ಭಕ್ತರು ಹೆಜ್ಜೆ ಹಾಕುತ್ತಾರೆ. ಒಂದು ಎರಡಲ್ಲ, ಹತ್ತಾರು ವರ್ಷಗಳಿಂದ ಪಾದಯಾತ್ರೆ ಕೈಗೊಳ್ಳುವವರು ನಮಗೆ ಸಿಗುತ್ತಾರೆ.
20ನೇ ವರ್ಷದಿಂದ ಈ ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಪಂಡರಪುರದ Vitthal Rukmini ದೇವಾಲಯದ ಮುಂಭಾಗದಲ್ಲಿರುವ ಭೀಮಾ ನದಿಯಲ್ಲಿ ಭಕ್ತರು ಪುಣ್ಯ ಸ್ನಾನ ಮಾಡಿ ವಿಠ್ಠಲನ ದರ್ಶನ ಪಡೆಯಲಿದ್ದಾರೆ.
बंध दिला ओढ दिली वाट तूच नादविली, मायेतून गुंतवले तूच पुन्हा साधविली. जन्माच्या चक्राची जन्माच्या चक्राची वारी तू चालविली, पंखांशी बळ घेऊन या. हाक येते.